ನಾನು ಸ್ವಾಮೀಜಿನ ಕೇಳ್ತೀನಿ, ಅಂದ್ರೆ ಇಲ್ಲಿ ಸಮೀರ್ ಅನ್ನೋ ಒಬ್ಬ ಯೂಟ್ಯೂಬರ್ ಅನ್ನ ಹೊರತುಪಡಿಸಿದ್ರೆ ಯಾರೆಲ್ಲ ಧರ್ಮಸ್ಥಳದ ವಿರುದ್ಧವಾದ ಹೋರಾಟಗಾರರು ಅಂತ ಹೇಳಿ ಚಿತ್ರಿತರಾದ್ರು ಅವರೆಲ್ಲರೂ ಕೂಡ ಹಿಂದೂಗಳೇ. ಅಂದ್ರೆ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರದ ವಿರುದ್ಧವಾಗಿ ಬೇರೆ ಯಾರೋ ಅಪಪ್ರಚಾರ ಮಾಡ್ಲಿಲ್ಲ, ಬೇರೆ ಯಾರೋ ಷಡ್ಯಂತ್ರ ಮಾಡಿಲ್ಲ, ಮಾಡಿದ್ ನಾವುಗಳೇ, ಅಂದ್ರೆ ಹಿಂದೂಗಳೇ.
ಪ್ರಸ್ತುತವಾದ ಸನ್ನಿವೇಶದಲ್ಲಿ ಹಿಂದೂಗಳು ಮಾಡಬಾರ್ದು ಅಂತ ಹೇಳಿ ಏನು ಇಲ್ವಲ್ಲ. ಮನುಷ್ಯ ಸ್ವಾರ್ಥಿ ತಾನೇ, ತನ್ನ ತನಗೋಸ್ಕರ ಬದುಕ್ತಾನಲ್ಲ, ಅಂತವನ ಬಗ್ಗೆ ಪ್ರಶ್ನೆ ಮಾಡೋದೇ ತಪ್ಪು.
ಹ್ಮ್
ಸಮಾಜಕ್ಕೋಸ್ಕರ ಬದುಕ್ತಾನಲ್ಲ, ಸಮಾಜದ ಜೊತೆ ನಂಬಿಕೆಯ ಜೊತೆ ಬದುಕ್ತಾನಲ್ಲ, ಅದರ ದಾರಿನೇ ಬೇರೆ.
ಹ್ಮ್
ಆದ್ರೆ ಇವತ್ತು ನಡೆದಿರೋದು ಏನೋ ತನ್ನ ಸ್ವಾರ್ಥಕ್ಕೋಸ್ಕರ ಮಾಡಿರೋದು. ಯಾರನ್ನ ನೀವು ತೆಗೀರಿ, ಯಾರನ್ನ ಬೇಕಾದ್ರೆ ಮಾತಾಡಿ, ಯಾರ ಬಗ್ಗೆನೂ ಮಾತಾಡಿ, ಆದ್ರೆ ಅವರೆಲ್ಲರ ಬಂಡವಾಳ ನೋಡಿ.
ಹ್ಮ್ ಹ್ಮ್
ಹೋರಾಟಗಾರರು ಅಂತ ಹೇಳಿದ್ರೆ ಸಾಲದು. ಈಗ ಹೋರಾಟಗಾರರು ಬಹಳ ಮಂದಿಯನ್ನು ನೋಡಿದ್ದೇವೆ ನಾವು, ಬೇರೆ ಬೇರೆ ವಿಭಾಗದಲ್ಲಿ ನಾವು ಬಹಳ ವರ್ಷ ಕಂಡಿದ್ದೇವೆ. ಆದ್ರೆ ಒಂದು ನ್ಯಾಯ ತೆಗೆಸಿಕೊಡಬೇಕು ಅಂತ ಹೇಳುವ ದೃಷ್ಟಿಯಿಂದ ತಪ್ಪು ಕಲ್ಪನೆಗಳನ್ನು ಹುಟ್ಟಿಸಿ ಬೇಡದ ರೀತಿಯಲ್ಲಿ ಮಾತಾಡ್ತಾ ಬೀದಿ ಡಂಗುರ ಹೊಡೀತಾ ಏನಿದು ನೋಡಿ.
ಹ್ಮ್
ಜನಜಾಗೃತಿಗಾಗಿ ಅಮ್ಮ ಹೇಳಿದ್ರು ಬೀದಿ ನಾಟಕವನ್ನ ಮಾಡ್ತಾರೆ ಅಂತ.
ಹ್ಮ್ ಹ್ಮ್
ಜನಜಾಗೃತಿ, ಎಲ್ಲಿ ಮಾರುಕಟ್ಟೆ ಇದೆ ಅಲ್ಲಿ ಹೋಗ್ತಾರೆ, ಎಲ್ಲಿ ಬಸ್ ಸ್ಟ್ಯಾಂಡ್ ಇದೆ ಅಲ್ಲಿ ಹೋಗ್ತಾರೆ, ಅಲ್ಲೊಂದು ಬೀದಿ ನಾಟಕ ಮಾಡ್ತಾರೆ. ಅದು ಏಡ್ಸ್ ಇರ್ಬೋದು, ಈ ಸಾಂಕ್ರಾಮಿಕ ರೋಗಗಳ ಬಗ್ಗೆನೂ ಆಗಿದೆ. ಆ ರೀತಿಯ ರೀತಿನೇ ಬೇರೆ, ಅದು ಜಾಗೃತಿ. ಇದು ಜಾಗೃತಿ ಅಲ್ಲ, ಇದು ಒಂಥರಹ ತನ್ನ ಸ್ವಾರ್ಥಕ್ಕೋಸ್ಕರ ಬದುಕೋದು. ಆ ನಿಷ್ಕ್ರಿಯತೆ ಇದೆಯಲ್ಲ, ಒಂದಲ್ಲ ಒಂದ್ ದಿವಸ ತುಕ್ಕು ಹಿಡಿದು ಹೋಗತ್ತೆ.
ಹ್ಮ್ ಹ್ಮ್
ಕಬ್ಬಿಣ ಮಣ್ಣಿನೊಳಗೆ ಹೂತು ಹೋದ್ರೆ ಅದು ಖಂಡಿತವಾಗಿ ನಾಶವಾಗಿಯೇ ಹೋಗತ್ತೆ. ಈ ಯಾವುದೇ ಸ್ವಾರ್ಥಗಳನ್ನ ನಮ್ಮ ಧರ್ಮ ಮತ್ತು ನಮ್ಮ ನಂಬಿಕೆ ಅದು ಯಾವತ್ತೂ ಉಳಿಸಲ್ಲ.
ಸರಿ, ಸೂರ್ಯಮುಕುಂದ್ ಅವರೇ, ನೀವು ಷಡ್ಯಂತ್ರ ಅನ್ನೋದನ್ನ ಒಪ್ಕೊಳ್ಳೋದಿಲ್ಲ ಆಸ್ ಅ ವಕೀಲ ಅಂತ ಹೇಳ್ತೀರಿ, ಹೇಳಲ್ಲ ಅಂತಂದ್ರಿ, ಸರಿ.
ಅಲ್ಲ, ನಾನು ಹೇಳಲ್ಲ ಅಂತ ಹೇಳಿದೆ.
ಆದ್ರೆ ಅದೇ ವಕೀಲರಾದ ಬಾಲನ್ ಅವರು ಸಮಾನ ಮನಸ್ಕರ ಸಭೆಯಲ್ಲಿ ಹಾಗೆ ಸಿ ಎಸ್ ದ್ವಾರಕಾನಾಥ್ ಅವರು ಹೇಳ್ತಾರೆ, ಎರಡು ಲಕ್ಷ ಕೋಟಿ ಸಾಮ್ರಾಜ್ಯ ಇಂಟು ಅದರ ವರ್ಸಸ್ ಆಗಿ ಲೆಫ್ಟಿಸ್ಟ್ಗಳು ನಿಂತ್ಕೊಳ್ಬೇಕು. ಇದು ಧರ್ಮಸ್ಥಳ ಟೆಂಪಲ್ ಟ್ರಸ್ಟ್ಗೆ ಸೇರೋ ಪ್ರಾಪರ್ಟಿ ಮೇಲೆ ಕಣ್ಯಾಕೆ? ನಿಮಗೆ ಆಕ್ಷೇಪ ಇರೋದು, ನಿಮಗೆ ಅಂದ್ರೆ ಬಾಲನ್ ಅವ್ರಿಗೆ ದ್ವಾರಕಾನಾಥ್ ಅವ್ರಿಗೆ ಆಕ್ಷೇಪ ಇರೋದು ಧರ್ಮಾಧಿಕಾರಿಗಳ ವಿರುದ್ಧ ಆದ್ರೆ ಅವ್ರ ಬಗ್ಗೆ ಮಾತಾಡ್ತೀರಾ, ಮಾತಾಡಿ.
ಅಲ್ಲ, ನನಗಿಲ್ಲ, ನಾನು ಬಾಲನವ್ರ ಈಗ ನಾನು ಬಾಲನ್
ಆದ್ರೆ ಧರ್ಮಸ್ಥಳದ ದೇವಸ್ಥಾನದ ಆಸ್ತಿ ಬಗ್ಗೆ ಯಾಕೆ ಮಾತಾಡ್ಬೇಕು?
ಈಗ ಬಾಲನ್ ಅವ್ರ ಹೇಳಿಕೆ ಮತ್ತೆ ದ್ವಾರಕನಾಥ್ ಅವ್ರ ಹೇಳಿಕೆ ಅದು ವೈಯಕ್ತಿಕ. ನಾನು ಅವ್ರ ಪ್ರತಿನಿಧಿ ಅಲ್ಲ, ನಾನು ಅವ್ರನ್ನ ಪ್ರತಿನಿಧಿಸ್ತಾ ಇಲ್ಲ.
ಹ್ಮ್
ನೀವು ಅದು ಅವ್ರನ್ನೇ ಕೇಳ್ಕೊಬೇಕು ಯಾಕೆ ಅದ್ ರೀತಿ ಹೇಳ್ತಾ ಇದ್ದಾರೆ ಅಂತ. ಆಮೇಲೆ ಇದು ಇವತ್ತಿಂದ ನಡ್ಕೊಂಬರ್ತಾ ಇರುವಂಥದ್ದಲ್ಲ ಈ ಚರ್ಚೆ, ಇದು ಸುಮಾರು ಎಪ್ಪತ್ತೆರಡನೇ ಇಸ್ವಿಯಿಂದನೂ ಆ ಥರ ಚರ್ಚೆ ನಡ್ಕೊಂಡ್ ಬರ್ತಾ ಇದೆ. ಒಂದು ದೇವಸ್ಥಾನ ಇದೆ ಅಂದರೆ ಈ ರೀತಿ ಒಂದು ಪರಾನೂ ಇರ್ತಾರೆ, ಒಂದು ವಿರೋಧನೂ ಇರ್ತಾರೆ. ಒಂದು ಆಡಳಿತ ಮಂಡಳಿ ಪರವಾಗಿರ್ತಾರೆ, ಇನ್ನೊಂದು ಅದು ಆಡಳಿತ ಮಂಡಳಿಗೆ ಹೋಗ್ಬೇಕು ಅಂತ ಇದನ್ನ ಕನ್ಸಿಟ್ಕೊಂಡಿರೋರು ಇರ್ತಾರೆ. ಅದು ಅವ್ರವರ ಹೇಳ್ಕೊಳ್ಳುವಂಥ ನರೇಷನ್ಸು.
ಹ್ಮ್
ಸೊ ಅದಕ್ಕೆ ಬಾಲನವ್ರ ಹೇಳಿಕೆಗೆ ಬಾಲನು ಮತ್ತು ದ್ವಾರಕನಾಥ್ ಅವರೇ ಉತ್ತರ ಕೊಡ್ಬೇಕು. ನಾನು ಆ ಹೇಳಿಕೆನ ಹೇಳಿಲ್ಲ, ನಾನು ಅದ್ರ ಪರವಾಗೂ ಇಲ್ಲ. ಸೊ ಅದನ್ನ ನೀವು ಎಪ್ಪತ್ತೆರಡನೇ ಇಸ್ವಿ ಕೋರ್ಟ್ ಜಡ್ಜ್ಮೆಂಟ್ ತೆಗೆದು ನೋಡಿದ್ರೆ Ratnavarma Hegde versus commissioner of ಇದು ಮುಜರಾಯಿ.
ಹ್ಮ್
ಸೊ ಅದು ಅವತ್ತಿಂದನೂ ನಡ್ಕೊಂಡ್ ಬರ್ತಾ ಇದೆ. ಸುಪ್ರೀಂ ಕೋರ್ಟಲ್ಲಿ ಇವರೇ ಹೇಳ್ತಾರೆ, ನಾವು ಜೈನ್ ಇದರಿಂದ ಬರ್ತಾ ಇದ್ದೀವಿ, ನಾವು ಈ ರೀತಿಯಾದಂಥ ದೇವಸ್ಥಾನಗಳು ನಮ್ಮ ಕಡೆ ಇದ್ದಾವೆ, ಜೈನ್ ಟೆಂಪಲ್ಸ್ ನಮ್ಮ ಹತ್ರ ಇದೆ.
ಹ್ಮ್
ಅದಾದ ನಂತರ ಇದು ದೇವಸ್ಥಾನನೇ ಅಲ್ಲ ಅಂತ ಹೇಳ್ಬಿಟ್ಟು ಎಪ್ಪತ್ತೆರಡನೇ ಇಸ್ವಿನಲ್ಲಿ ರತ್ನವರ್ಮ ಹೆಗ್ಡೆ ಅವರ ಪ್ರಕರಣದಲ್ಲಿ ಹೇಳಿರುವಂಥದ್ದು ಇದೆ. ಎರಡು ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ಜಸ್ಟಿಸ್ ನಮ್ಮ ಹೈಕೋರ್ಟ್ನಲ್ಲಿ ರಾಘವೇಂದ್ರ ಚೌಹಾಣ್ ಅವ್ರ ಮುಂದೆ ನಡೆದಂಥ ಇದರಲ್ಲಿ ಪಿ ಎಫ್ ಪ್ರಕರಣ, ಅಂದರೆ ಈ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಿರುವಂಥ ಸಿಬ್ಬಂದಿ ವರ್ಗಕ್ಕೆ ಪಿ ಎಫ್ ನೀಡಬೇಕು ಅಂತ ಹೇಳ್ಬಿಟ್ಟು ಒಂದು ನೋಟಿಸ್ ಕೊಟ್ಟಿರ್ತಾರೆ.
ಹ್ಮ್
ಆ ನೋಟಿಸ್ಗೆ ನಮ್ಮದು ದೇವಸ್ಥಾನ ಅಲ್ಲ ಅಂತ ಹೇಳಿರ್ತಾರೆ. ಅದಾದ ನಂತರ ಅದನ್ನ ಹೈಕೋರ್ಟಲ್ಲಿ ಚಾಲ್ ಹೇಳ್ದವರು ವೀರೇಂದ್ರ ಹೆಗ್ಡೆ ಅವರು.
ಹೇಳ್ದವ್ರು ಯಾರು? ಸರಿ.
ಸೊ ಅದನ್ನ ಹೈಕೋರ್ಟಲ್ಲಿ ಚಾಲೆಂಜ್ ಮಾಡ್ತಾರೆ. ಹೈಕೋರ್ಟಲ್ಲಿ ಚಾಲೆಂಜ್ ಮಾಡಿದ ನಂತರ ರಾಘವೇಂದ್ರ ಚೌಹಾಣ್ ಅವರು ಅಬ್ಸರ್ವ್ ಮಾಡ್ತಾರೆ, ನಿಮಗೆ ಎರಡು ಸಾವಿರದ ಹದಿನೈದರಲ್ಲಿ ಕೊಟ್ಟಿರುವಂಥ ನೋಟಿಸಲ್ಲಿ ನೀವು ದೇವಸ್ಥಾನ ಅಲ್ಲ ಅಂತ ಹೇಳ್ತೀರಾ, ಆದರೆ ಇದು ಪಬ್ಲಿಕ್ ಪ್ಲೇಸ್ ಆಗಿದೆ, ದೇವಸ್ಥಾನ ಬರ್ತಾ ಇದೆ, ಜನ ಬರುವಂಥ ಜಾಗ ದೇವಸ್ಥಾನ ಆಗಿದೆ.
ಹ್ಮ್
ಇದರಲ್ಲಿ ನೀವು ಒಂದಷ್ಟು ವಿಚಾರಗಳನ್ನ ನಿಮಗೆ ಎರಡು ಸಾವಿರದ ಹದಿನೈದರಲ್ಲಿ ರಿವೋಕ್ ಮಾಡಿದ್ದಾರೆ, ಆ ಸ್ಟೇಟಸ್ನ, ಟೆಂಪಲ್ ಅಲ್ಲ ಅಂತ ಇರೋ ಸ್ಟೇಟಸ್ನ ರಿವೋಕ್ ಮಾಡಿದ್ದಾರೆ.
ಹ್ಮ್
ನೀವು ನ್ಯಾಯಾಲಯಕ್ಕೆ ಬರುವಂಥವ್ರು ಮುಚ್ಚಿಟ್ಟು ಬಂದಿದ್ದೀರಾ. ಒಂದು ದೇವಸ್ಥಾನದ ಧರ್ಮಾಧಿಕಾರಿಯಾಗಿ ಅನ್ಕ್ಲೀನ್ ಹ್ಯಾಂಡ್ಸ್ ಅಲ್ಲಿ ನೀವು ಇವತ್ತು ಕೋರ್ಟ್ಗೆ ಟೆಂಪಲ್ ಆಫ್ ಜಸ್ಟಿಸ್ಗೆ ಅಪ್ರೋಚ್ ಮಾಡಿದ್ದೀರಾ ಅಂತ ಹೈಕೋರ್ಟ್ ಅಬ್ಸರ್ವ್ ಮಾಡುತ್ತೆ. ಸೊ ಇದೆಲ್ಲ ನ್ಯಾಯಾಲಯದಲ್ಲಿ ನಡ್ಕೊಂಡ್ ಬಂದಿರುವಂಥ ವಿಚಾರ.
ಅದಕ್ಕೂ ಸೌಜನ್ಯ ಪ್ರಕರಣಕ್ಕೂ ಅದಕ್ಕೂ ಈಗ ತಲೆಬುರುಡೆ ಕೇಸ್ಗಳಿಗೂ ಸಂಬಂಧ ಇದೆಯಾ?
ಸೊ ಅದನ್ನ ಅಲ್ಲ, ಅದನ್ನ ಕೆಲವ್ರು ಸಂಬಂಧ ಕಲ್ಪಿಸೋರು ಕಲ್ಪಿಸ್ತಾರೆ, ಕೆಲವರು ಇದನ್ನ ಮಾಡ್ತಾರೆ.
ಕಲ್ಪಿಸ್ತಾರೆ. ಸರಿ, ನಾನು ಈ ಭಾಗದ ಆಡಿಯನ್ಸ್ ನ ಕೇಳ್ತೀನಿ.
ಸೊ ಅದನ್ನ ಏನ್ ಬೇಕಾದ್ರೂ ಮಾಡ್ಬೋದು. ಪಬ್ಲಿಕ್ ಇದಕ್ಕೆ ಬಂದ್ಮೇಲೆ ಅದಕ್ಕೆ ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಬೋದು.
ಸೌಜನ್ಯ ನ್ಯಾಯ ಆಗ್ರಹಿಸುವವರಿಗೆ, ನೂರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಪ್ರಕರಣದ ನ್ಯಾಯ ಆಗ್ರಹಿಸುವವರಿಗೆ ಎರಡು ಲಕ್ಷ ಕೋಟಿ ಆದಾಯನಾದ್ರೂ ಬರ್ಲಿ, ಐದು ಲಕ್ಷ ಕೋಟಿ ಆದಾಯನಾದ್ರೂ ಬರ್ಲಿ, ಆ ಹುಂಡಿ ಕಾಸಿನ ಬಗ್ಗೆ ಯೋಚನೆ ಅವಶ್ಯಕತೆನಾ?
ಮೇಡಮ್, ಇದು ಓವರ್ ಆಲ್ ಅವಶ್ಯಕತೆ ಇಲ್ಲ. ಅವ್ರೇನು ಮಾಡ್ತಾರೆ, ಷಡ್ಯಂತ್ರ ಮಾಡ್ತಿದ್ದಾರೆ. ನಾನು ಒಂದೇ ಕ್ವಶನ್ ಕೇಳ್ತೀನಿ ಈ ಕಾಂಗ್ರೆಸ್ ವಕ್ತಾರನ್ನ. ಅವರು ಹಾಂ ಓಕೆ, ವಕೀಲರು.
ಅವ್ರಿವತ್ತು ವಕೀಲರು ಮೇಡಮ್, ಕಾಂಗ್ರೆಸ್ ಪಕ್ಷ ಅಲ್ಲ,
ಈಗ ಅವರು ಧರ್ಮಸ್ಥಳದಲ್ಲಿ ಅದ್ರ ವಿರುದ್ಧ ಇಲ್ಲ ಅನ್ನೋ ಹಾಗಿದ್ರೆ ಅವ್ರು ಯಾಕೆ ಬೆಳ್ತಂಗಡಿಲೋ ಉಜಿರೆಲೋ ಅದನ್ನ ಪ್ರಕರಣನ ದಾಖಲಿಸದೆ ಯಾಕೆ ಧರ್ಮಸ್ಥಳನ ಮುಖ್ಯವಾಗಿ ಅವ್ರು ಮುಖ್ಯ ತಗೊಂಡು ಮಾಡಿದ್ರು? ಅವ್ರ ಉದ್ದೇಶ ಏನು? ಧರ್ಮಸ್ಥಳದ ದೇವಸ್ಥಾನದ ವಿರುದ್ಧ ಇರೋದ್ರಿಂದನೇ ಧರ್ಮಸ್ಥಳದ ದೇ ಆ ಕೇಸನ್ನ ದಾಖಲಾತಿ ಮಾಡಿದ್ರು. ನಿಜವಾಗ್ಲೂ ಅವರಿಗೆ ಯಾರು ಸೌಜನ್ಯಗೆ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಉದ್ದೇಶ ಇದ್ದಿದ್ರೆ ಅವರು ಧರ್ಮಸ್ಥಳದ ಪ್ರಕರಣನ ಇದು ಈಚೆ ತರ್ತಾನೆ ಇರಲಿಲ್ಲ, ನಂಬರ್ ಒನ್ನು. ಆಮೇಲೆ ಇನ್ನೊಂದು, sujatha bhat ಅವರು ಸಿ I ಡಿನಲ್ಲಿ ಇದ್ರು ಅಂತ ಅವ್ರು ಹೇಳಿದ್ರು, C B I what ever.
C B I.
ಅಲ್ಲಿ ಗು ಹೊರೆ ಹೊರೆ ಗುತ್ತಿಗೆ ಅವ್ರನ್ನ ತಕೊಳ್ಳೋದೇ ಇಲ್ಲ ಮೇಡಮ್.
ಈಗ sujatha bhat ಅವ್ರ ಬಗ್ಗೆ ಮಾತನಾಡದೇ ಇದ್ರೆ ಬೆಟರ್ ಅಂತ ಹೇಳಿ ಅವ್ರೇನು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ.
ಹಾ.
ಕಾರ್ಯಕ್ರಮದ ಆರಂಭದಲ್ಲಿ ನೀವೇನು ಹೇಳಿದ್ರಿ? ಆರ್ಟಿಸ್ಟ್ ಇದ್ದಾರೆ, ಸ್ಕ್ರಿಪ್ಟ್ ರೈಟರ್ ಇದ್ದಾರೆ, ಪ್ರೊಡ್ಯೂಸರ್ ಬೇಕು. ಎಸ್ ಐ ಟಿ ಕೊಟ್ಟರೆ ಪ್ರೊಡ್ಯೂಸರ್ ಕಂಡುಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಎನ್ ಐ ಎಗೆ ಕೊಡಬೇಕು, ಕೇಂದ್ರದಿಂದನೇ ಇದನ್ನು ಚೆಕ್ ಮಾಡಿಸ್ಬೇಕು. ಮತ್ತು ಸೌಜನ್ಯದು ಹೆಸರಿಟ್ಕೊಂಡು ಷಡ್ಯಂತ್ರ ಮಾಡ್ತಿರೋರು ಪಾಪ ಆ ಸೌಜನ್ಯ ಆತ್ಮಕ್ಕೆ ಗೊತ್ತಾಗಿದೆಯೋ ಏನೋ, ನನ್ನ ಹೆಸರು ಇಟ್ಕೊಂಡು ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಆ ಹೆಣ್ಮಗು ಕಷ್ಟಪಟ್ಟು ಸತ್ತಿದೆ, ಆ ಹೆಣ್ಮಗು ನಮಗೂ ನೋವಿದೆ, ಬಟ್ ಆ ಹೆಣ್ಮಗುಗೋಸ್ಕರ ನ್ಯಾಯ ಕೊಡ್ತೀನಿ ಅಂತ ಮುಖವಾಡ ಹಾಕೊಂಡು ಮಾಡ್ತಾ ಇದ್ದಾರಲ್ಲ, ಅವ್ರ ಮಟ್ ಮುಖ ಕಳ್ಸಿ ಬಿದ್ದಿದೆ ಮುಖ, ಅದು ಪರ್ದೆ ಕಳ್ಸಿ ಬಿದ್ದಿದೆ. ತುಂಬ ನೋವಿಂದ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದ್ಸಲ ಯಾರಾದರೂ ಸೌಜನ್ಯ ಕೇಸ್ ತಕೊಂಡು ಅವ್ರು ಏನಾದರೂ ಬಂದರೆ, ಇವತ್ತು ಯಾರು ನಾಲ್ಕು ಜನ ಬಂದಿದ್ದಾರೆ ಮುಖವಾಡ ಕಳ್ಸ್ಕೊಂಡು, ಅದೇ ರೀತಿ ಅವ್ರಿಗೂ ಆಗುತ್ತೆ.
ಹ್ಮ್
ಇದು ಧರ್ಮ ಕರ್ಮದ ಫಲ ಇವತ್ತು ನಾವು ನೋಡ್ತಾ ಇರೋದು.
ರೈಟ್. ಅದಕ್ಕೂ ಈಗ ತಲೆಬುರುಡೆ ಕೇಸ್ಗಳಿಗೂ ಸಂಬಂಧ ಇದೆಯಾ?
ಸೊ ಅದನ್ನ ಅಲ್ಲ, ಅದನ್ನ ಕೆಲವ್ರು ಸಂಬಂಧ ಕಲ್ಪಿಸೋರು ಕಲ್ಪಿಸ್ತಾರೆ, ಕೆಲವರು ಇದನ್ನ ಮಾಡ್ತಾರೆ.
ಕಲ್ಪಿಸ್ತಾರೆ. ಸರಿ, ನಾನು ಈ ಭಾಗದ ಆಡಿಯನ್ಸ್ ನ ಕೇಳ್ತೀನಿ.
ಸೊ ಅದನ್ನ ಏನ್ ಬೇಕಾದ್ರೂ ಮಾಡ್ಬೋದು. ಪಬ್ಲಿಕ್ ಇದಕ್ಕೆ ಬಂದ್ಮೇಲೆ ಅದಕ್ಕೆ ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಬೋದು.
ಸೌಜನ್ಯ ನ್ಯಾಯ ಆಗ್ರಹಿಸುವವರಿಗೆ, ನೂರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಪ್ರಕರಣದ ನ್ಯಾಯ ಆಗ್ರಹಿಸುವವರಿಗೆ ಎರಡು ಲಕ್ಷ ಕೋಟಿ ಆದಾಯನಾದ್ರೂ ಬರ್ಲಿ, ಐದು ಲಕ್ಷ ಕೋಟಿ ಆದಾಯನಾದ್ರೂ ಬರ್ಲಿ, ಆ ಹುಂಡಿ ಕಾಸಿನ ಬಗ್ಗೆ ಯೋಚನೆ ಅವಶ್ಯಕತೆನಾ?
ಮೇಡಮ್, ಇದು ಓವರ್ ಆಲ್ ಅವಶ್ಯಕತೆ ಇಲ್ಲ. ಅವ್ರೇನು ಮಾಡ್ತಾರೆ, ಷಡ್ಯಂತ್ರ ಮಾಡ್ತಿದ್ದಾರೆ. ನಾನು ಒಂದೇ ಕ್ವಶನ್ ಕೇಳ್ತೀನಿ ಈ ಕಾಂಗ್ರೆಸ್ ವಕ್ತಾರನ್ನ. ಅವರು ಹಾಂ ಓಕೆ, ವಕೀಲರು.
ಅವ್ರಿವತ್ತು ವಕೀಲರು ಮೇಡಮ್, ಕಾಂಗ್ರೆಸ್ ಪಕ್ಷ ಅಲ್ಲ,
ಈಗ ಅವರು ಧರ್ಮಸ್ಥಳದಲ್ಲಿ ಅದ್ರ ವಿರುದ್ಧ ಇಲ್ಲ ಅನ್ನೋ ಹಾಗಿದ್ರೆ ಅವ್ರು ಯಾಕೆ ಬೆಳ್ತಂಗಡಿಲೋ ಉಜಿರೆಲೋ ಅದನ್ನ ಪ್ರಕರಣನ ದಾಖಲಿಸದೆ ಯಾಕೆ ಧರ್ಮಸ್ಥಳನ ಮುಖ್ಯವಾಗಿ ಅವ್ರು ಮುಖ್ಯ ತಗೊಂಡು ಮಾಡಿದ್ರು? ಅವ್ರ ಉದ್ದೇಶ ಏನು? ಧರ್ಮಸ್ಥಳದ ದೇವಸ್ಥಾನದ ವಿರುದ್ಧ ಇರೋದ್ರಿಂದನೇ ಧರ್ಮಸ್ಥಳದ ದೇ ಆ ಕೇಸನ್ನ ದಾಖಲಾತಿ ಮಾಡಿದ್ರು. ನಿಜವಾಗ್ಲೂ ಅವರಿಗೆ ಯಾರು ಸೌಜನ್ಯಗೆ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಉದ್ದೇಶ ಇದ್ದಿದ್ರೆ ಅವರು ಧರ್ಮಸ್ಥಳದ ಪ್ರಕರಣನ ಇದು ಈಚೆ ತರ್ತಾನೆ ಇರಲಿಲ್ಲ, ನಂಬರ್ ಒನ್ನು. ಆಮೇಲೆ ಇನ್ನೊಂದು, sujatha bhat ಅವರು ಸಿ I ಡಿನಲ್ಲಿ ಇದ್ರು ಅಂತ ಅವ್ರು ಹೇಳಿದ್ರು, C B I what ever.
C B I.
ಅಲ್ಲಿ ಗು ಹೊರೆ ಹೊರೆ ಗುತ್ತಿಗೆ ಅವ್ರನ್ನ ತಕೊಳ್ಳೋದೇ ಇಲ್ಲ ಮೇಡಮ್.
ಈಗ sujatha bhat ಅವ್ರ ಬಗ್ಗೆ ಮಾತನಾಡದೇ ಇದ್ರೆ ಬೆಟರ್ ಅಂತ ಹೇಳಿ ಅವ್ರೇನು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ.
ಹಾ.
ಕಾರ್ಯಕ್ರಮದ ಆರಂಭದಲ್ಲಿ ನೀವೇನು ಹೇಳಿದ್ರಿ? ಆರ್ಟಿಸ್ಟ್ ಇದ್ದಾರೆ, ಸ್ಕ್ರಿಪ್ಟ್ ರೈಟರ್ ಇದ್ದಾರೆ, ಪ್ರೊಡ್ಯೂಸರ್ ಬೇಕು. ಎಸ್ ಐ ಟಿ ಕೊಟ್ಟರೆ ಪ್ರೊಡ್ಯೂಸರ್ ಕಂಡುಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಎನ್ ಐಗೆ ಕೊಡಬೇಕು, ಕೇಂದ್ರದಿಂದನೇ ಇದನ್ನು ಚೆಕ್ ಮಾಡಿಸ್ಬೇಕು. ಮತ್ತು ಸೌಜನ್ಯದು ಹೆಸರಿಟ್ಕೊಂಡು ಷಡ್ಯಂತ್ರ ಮಾಡ್ತಿರೋರು ಪಾಪ ಆ ಸೌಜನ್ಯ ಆತ್ಮಕ್ಕೆ ಗೊತ್ತಾಗಿದೆಯೋ ಏನೋ, ನನ್ನ ಹೆಸರು ಇಟ್ಕೊಂಡು ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಆ ಹೆಣ್ಮಗು ಕಷ್ಟಪಟ್ಟು ಸತ್ತಿದೆ, ಆ ಹೆಣ್ಮಗು ನಮಗೂ ನೋವಿದೆ. ಬಟ್ ಆ ಹೆಣ್ಮಗುಗೋಸ್ಕರ ನ್ಯಾಯ ಕೊಡ್ತೀನಿ ಅಂತ ಮುಖವಾಡ ಹಾಕೊಂಡು ಮಾಡ್ತಾ ಇದ್ದಾರಲ್ಲ, ಅವ್ರ ಮಟ್ ಮುಖ ಕಳ್ಸಿ ಬಿದ್ದಿದೆ, ಮುಖ ಅದು ಪರ್ದೆ ಕಳ್ಸಿ ಬಿದ್ದಿದೆ. ತುಂಬ ನೋವಿಂದ ಹೇಳ್ತಾ ಇದ್ದೀನಿ.
ಹ್ಮ್
ಮತ್ತೆ ಇನ್ನೊಂದ್ಸಲ ಯಾರಾದರೂ ಸೌಜನ್ಯ ಕೇಸ್ ತಕೊಂಡು ಅವ್ರು ಏನಾದರೂ ಬಂದರೆ, ಇವತ್ತು ಯಾರು ನಾಲ್ಕು ಜನ ಬಂದಿದ್ದಾರೆ ಮುಖವಾಡ ಕಳ್ಸ್ಕೊಂಡು, ಅದೇ ರೀತಿ ಅವ್ರಿಗೂ ಆಗುತ್ತೆ.
ಹ್ಮ್
ಇದು ಧರ್ಮ ಕರ್ಮದ ಫಲ ಇವತ್ತು ನಾವು ನೋಡ್ತಾ ಇರೋದು.
ರೈಟ್.